ವಿಷ ಕುಡಿಬೇಕು, ಹಾಲು ಕುಡಿಯಂಗಿಲ್ಲ ನಾವು, ಆ ಥರ ಮಾಡ್ಯಾಕೆ ಬಿಟ್ಟಿದ್ದಾರೆ. ಅನ್ನಂಗೂ ಇಲ್ಲ, ಅನ್ಭೋಗ್ಸಂಗೂ ಇಲ್ಲ, ಆ ಥರ ಪರಿಸ್ಥಿತಿ. ಜನಗಳಿಗೆ ಅನುಕೂಲ ಆಗಂಥ ಕೆಲಸ ಈ ಸರ್ಕಾರದಿಂದ ಯಾವುದೂ ಆಗ್ತಾ ಇಲ್ಲ. ಬೆಲೆ ಏರಿಕೆ ಏನು ಮಾಡಿದ್ದಾರೆ ಇವರು, ಭಾಳ ಭಾಳ ಮೋಸದ ಕೆಲಸ ಇದು. ಜನಗಳಿಗೆ ಕಣ್ಣಿಗೆ ಮಣ್ಣರ್ಚ್ಬಿಟ್ಟಿದೆ, ಇವರು ಅಧಿಕಾರಕ್ಕೆ ಬಂದುಬಿಟ್ಟಿದ್ದಾರೆ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಫ್ರೀ ಕೊಡೋದು ಯಾರ ಕೇಳಿದ್ರೆ ಇವರಿಗೆ ಫ್ರೀ ಅವಶ್ಯಕತೆನೇ ಇದ್ದಿಲ್ಲ. ಇಲ್ಲಿ ಎರಡು ಸಾವಿರ ಕೊಟ್ಟೋದು ಯಾರು ತಿಂತಿದ್ರು, ಯಾರು ಬಿಡ್ತಾಯಿದ್ರು, ಯಾರಿಗೆ ಆಗ್ತಾ ಇದೆ ಗೊತ್ತಿಲ್ಲ. ಇಂದಿರಾ ಕ್ಯಾಂಟೀನಲ್ಲಿ ದಿನಕ್ಕೆ ಒಂದು ಹತ್ತು ಜನ ಭೀ ಹೋಗಿರಲ್ಲ. ಇಪ್ಪತ್ತೈದು ಪರ್ಸೆಂಟ್ ಜನಗಳಿಗೆ ಕೊಟ್ಟು ಎಪ್ಪತ್ತೈದು ಪರ್ಸೆಂಟ್ ಅಲ್ಲಿ ಸ್ವಾಹ ಆಗ್ತಾ ಇರ್ತದೆ ಅಷ್ಟೇ. ತಮ್ಮ ರಾಜಕೀಯ ಬೇಳೆಕಾಳು ಬೇಯಿಸ್ಕೊಳ್ಳೋಕ್ಕೆ ಇವೆಲ್ಲ ಮಾಡ್ತಾರೆ. ಬಸ್ಸಿಗೆ ಫ್ರೀ ಕೊಟ್ಟಿದ್ದಾರೆ, ಸ್ಟೂಡೆಂಟ್ಗಳಿಗೆ ಬಸ್ ಹತ್ತಕ್ಕಾಗಲ್ಲ. ಬೆಲೆ ಏರಿಕೆ ಏನು ಮಾಡಿದ್ದಾರೆ ಇವರು, ಭಾಳ ಬಹಳ ಮೋಸದ ಕೆಲಸ ಇದು. ತಮ್ಮ ಅಧಿಕಾರ ತಗೊಳ್ಳೋಕ್ಕೋಸ್ಕರ ಜನಗಳಿಗೆ ಕಣ್ಣಿಗೆ ಮಣ್ಣರ್ಚ್ಬಿಟ್ಟಿದೆ, ಇವರು ಅಧಿಕಾರಕ್ಕೆ ಬಂದುಬಿಟ್ಟಿದ್ದಾರೆ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಇವರಿಗೆಲ್ಲ ಯಾರು ಫ್ರೀ ಕೊಡೋದು ಯಾರ ಕೇಳಿದ್ರೆ ಇವರಿಗೆ ಫ್ರೀ ಅವಶ್ಯಕತೆನೇ ಇದ್ದಿಲ್ಲ. ಇನ್ನೂ ಬೇಕಾದ್ರೆ ಯಾವುದೋ ಸ್ಕೂಲ್ ಮಕ್ಕಳಿಗೆ ಒಂದರಿಂದ ಐದನೇ ಕ್ಲಾಸು ಹತ್ತನೇ ಕ್ಲಾಸು ಫ್ರೀ ಕೊಟ್ಟಿದ್ರೆ ಎಷ್ಟೋ ಜನಕ್ಕೆ ಅನುಕೂಲ ಆಗ್ತದೆ. ಇಲ್ಲಿ ಎರಡು ಸಾವಿರ ಕೊಟ್ಟೋದು ಯಾರು ತಿಂತಿದ್ರು, ಯಾರು ಬಿಡ್ತಾಯಿದ್ರು, ಯಾರಿಗೆ ಆಗ್ತಾಯಿದೆ ಗೊತ್ತಿಲ್ಲ. ಅವ್ರು ಹೇಳ್ತಾರೆ ನಾವು ಅನ್ನ ಭಾಗ್ಯ ಕೊಡ್ತಾಯಿದ್ದೀವಿ, ಹತ್ತು ಕೆ ಜಿ ಕೊಡ್ತಾಯಿದ್ದೀವಿ, ಇಂದಿರಾ ಕ್ಯಾಂಟೀನ್ ಮಾಡಿದ್ದೀವಿ. ಆ ಇಂದಿರಾ ಕ್ಯಾಂಟೀನಲ್ಲಿ ದಿನಕ್ಕೆ ಒಂದು ಹತ್ತು ಜನ ಭೀ ಹೋಗಿರಲ್ಲ ಅಲ್ವಾ? ಈ ಥರ ಎಲ್ಲ ಈ ಸರ್ಕಾರದ ಕೆಲಸಗಳು ಏನು ಗೊತ್ತಾವೆ, ಬಿಟ್ಟಿ ಭಾಗ್ಯ ಕೊಡ್ತೀವಿ ಅಂತ ಹೇಳ್ತಾರೆ. ಇಪ್ಪತ್ತೈದು ಪರ್ಸೆಂಟ್ ಜನಗಳಿಗೆ ಕೊಟ್ಟು ಎಪ್ಪತ್ತೈದು ಪರ್ಸೆಂಟು ಅಲ್ಲಿ ಸ್ವಾಹ ಆಗ್ತಾ ಇರ್ತದೆ ಅಷ್ಟೇ. ಇದೇ ಬಿಟ್ಟಿ ಭಾಗ್ಯದ ಕೆಲಸ, ಬೇರೆ ಇನ್ನೇನಿಲ್ಲ. ಈ ಕಡೆ ದೇಶನೂ ಅಭಿವೃದ್ಧಿ ಮಾಡಲ್ಲ, ಈ ಕಡೆ ಜನಗಳಿಗೂ ಒಳ್ಳೇದು ಮಾಡಲ್ಲ. ತಮ್ಮ ರಾಜಕೀಯ ಬೇಳೆಕಾಳು ಬೇಯಿಸ್ಕೊಳ್ಳೋಕ್ಕೆ ಇವೆಲ್ಲ ಮಾಡ್ತಾರೆ ಅಷ್ಟೇ, ನಮ್ಮ ಅಷ್ಟು ಬೇರೆ ಏನೇ ಇಲ್ಲ ಸರ್. ಬಡ ಬಗ್ಗರಿಗೆ ಬರೆ ಎಳಿತಾ ಇದ್ದಾರೆ ಅಷ್ಟೇ, ನಮ್ಮ ವಿಷಯ ಇರೋದು ಅಷ್ಟೇ. ಮಿಕ್ಕಿದ್ದು ನೀವು ಇದು ಏನು ಹಾಲಿಂದರಾದ್ರೂ ಏನೇ ವಿಷ ಕುಡಿಬೇಕು, ಹಾಲು ಕುಡಿಯೋಂಗಿಲ್ಲ ನಾವು, ಆ ಥರ ಮಾಡ್ಯಾಕೆ ಬಿಟ್ಟಿದ್ದಾರೆ. ಎರಡು ರೂಪಾಯಿ ಎರಡು ರೂಪಾಯಿ ಅಲ್ಲ, ಅರ್ಧ ಅರ್ಧ ಲೀಟ್ರ್ ತೊಗೊಂಡ್ರೆ ನಾಲ್ಕು ರೂಪಾಯಿ ಜಾಸ್ತಿ ಆಗುತ್ತೆ. ಹಾಂ ಹಾಂ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇನ್ನು ಹೋಟ್ಲಲ್ಲಿ ಇವಾಗ ಹದಿನೈದು ರೂಪಾಯಿ ಕಾ ಹದಿನಾಲ್ಕು ಹದಿನೈದು ಇದೆ, ಇನ್ನು ಅವರು ಎರಡು ರೂಪಾಯಿ ಜಾಸ್ತಿ ಮಾಡ್ತಾರೆ. ಎರಡು ರೂಪಾಯಿ ಮಾಡಿದ್ರೆ ನಾವು ಎಲ್ಲೋ ಅರ್ಧ ಕಾಫಿ ಕುಡಿಬೇಕಂತ ಸೀನಿಯರ್ ಸಿಟಿಜನ್ ನಮ್ಗೆ ಯಾವುದು ಆದಾಯನೇ ಇರಲ್ಲ, ಪೆನ್ಷನ್ಗಳು ಇಲ್ಲ. ಆದ್ದರಿಂದ ನಾವು ಕಾಫಿ ಕುಡಿಯೋಕ್ಕೂ ಭಾಳ ಇದಾಗಿದೆ. ದಿನಕ್ಕೆ ಒಂದು ಎರಡು ಸಲ ಮೂರು ಸಲ ಕುಡಿಯೋದು ಈಗ ಒಂದೇ ಸಲ ಕುಡಿಬೇಕು, ಆ ಥರ ಆಗಿದೆ. ಇದೆಲ್ಲ ಏನು ಮಾ ನಾವು ಅನ್ನಂಗೂ ಇಲ್ಲ, ಅನ್ಭೋಗ್ಸಂಗೂ ಇಲ್ಲ, ಆ ಥರ ಪರಿಸ್ಥಿತಿ. ಅವರಿಗೆ ಗೊತ್ತು, ಭಗವಂತಿಗೆ ಗೊತ್ತು ಮಾಡಿರೋದು ಯಾಕೆ ಮಾಡ್ತಾಯಿದ್ದಾರೆ, ಏನು ಮಾಡ್ತಾಯಿದ್ದಾರೆ. ಜನಗಳಿಗೆ ಅನುಕೂಲ ಆಗಂಥ ಕೆಲಸ ಈ ಸರ್ಕಾರದಿಂದ ಯಾವುದೂ ಆಗ್ತಾಯಿಲ್ಲ. ಎಲ್ಲರಿಗೂ ಬರೀ ಹೊಟ್ಟೆ ಉರಿಸ್ತಾ ಇದ್ದಾರೆ. ಅವ್ರು ಹೇಳ್ತಾರೆ ನಿಮ್ಮ ಅತ್ತೆ ಮನೆಗೆ ಹೋಗ್ಬೋದು, ಮಾವನ ಮನೆಗೆ ಹೋಗ್ಬೋದು, ಬಿಟ್ಟಿ ಬಸ್ಸು ಬಿಟ್ಟಿ ಭಾಗ್ಯ ಅಂತಾರೆ. ಎಷ್ಟು ಜನ ಹೋಗ್ತಾರೆ ಹೆಣ್ಮಕ್ಳು ಏನೋ ದೇವಸ್ಥಾನಕ್ಕೆ ಓಡಾಡ್ತಾರೆ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಪಾಪ ಗಂಡಸರು ಅಲಿತಾ ಇದ್ದಾರೆ, ಮನೇಲಿ ಊಟ ಮಾಡೋರು ಯಾರು, ಅವ್ರಿಗೆ ಅಡುಗೆ ಮಾಡೋಕ್ಕೋರು ಯಾರೂ ಇಲ್ಲ. ಪಾಪ ಎಷ್ಟೋ ಜನ ಯೂಟ್ಯೂಬಲ್ಲಿ ಹೇಳ್ತಾರೆ, ನಮ್ಮ ಮನೇಲಿ ಮಿಸಸ್ ಇಲ್ಲ, ನಮ್ಗೆ ಅಡುಗೆ ಮಕ್ಕಳಿಗೆ ಸ್ಕೂಲ್ ಕಳ್ಸೋಕ್ಕಿಲ್ಲ, ಅದಕ್ಕಿಲ್ಲ. ಆಮೇಲೆ ಬಸ್ಗಳಲ್ಲಿ ಬಸ್ಸಿಗೆ ಫ್ರೀ ಕೊಟ್ಟಿದ್ದಾರೆ, ಸ್ಟೂಡೆಂಟ್ಗಳಿಗೆ ಬಸ್ ಹತ್ತೋಕ್ಕಾಗಲ್ಲ, ಆ ಥರ ಪರಿಸ್ಥಿತಿ ಇದೆ. ಎಷ್ಟೋ ಸ್ಟೂಡೆಂಟ್ಗಳು ಹತ್ಕೊಂಡು ಹೇಳ್ತಾರೆ ನಮ್ಗೆ ಇಷ್ಟು ಪ್ರಾಬ್ಲಮ್ ಇದೆ, ಏನು ಮಾಡೋದು, ನಾವು ಹೆಂಗೆ ಹೋಗೋದು, ಬಸ್ಸಿಗೆ ಹೋಗೋಕ್ಕಾಗಲ್ಲ.
ಏನು ಮಾಡೋದು ಅವ್ರಿಗೆ ಅವ್ರಿಗೆ ಅವರಿಗೆ ಗೊತ್ತು, ಭಗವಂತನಿಗೆ ಗೊತ್ತು ಅವ್ರು ಮಾಡಿದ್ದು ಅಷ್ಟೇ.